ನಮಸ್ಕಾರ ಫ್ರೆಂಡ್ಸ್, ಬೆಳಗ್ಗೆ ಎದ್ದ ತಕ್ಷಣ ತಿಂಡಿ ಏನು ಮಾಡಬೇಕು, ಊಟ ಏನು ಮಾಡಬೇಕು, ರಾತ್ರಿಗೆ ಊಟ ಏನು ಮಾಡಬೇಕು ಅನ್ನೋದೇ ಚಿಂತೆ ಆಗಿರುತ್ತೆ. ಹಾಗಾಗಿ ಒಂದೆರಡು ನಿಮಿಷದಲ್ಲಿ ದೋಸೆನ ಮಾಡೋಣ. ಅದು ಟೊಮೆಟೊ ದೋಸೆನ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಒಂದು ಮಿಕ್ಸಿ ಜಾರ್ ತೊಗೊಳ್ಳಿ, ಅದಕ್ಕೆ ಒಂದೆರಡು ಟೊಮೆಟೊನ ಹಾಕಿ, ನಂತರ ಅದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯನ್ನು ಸೇರಿಸಿ ನೋಡಿ, 2 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಅದಕ್ಕೆ ಹಾಕ್ಕೊಳ್ಳಿ. ನೋಡಿ, 1 2 2 ಸಲ 2 ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಕರಿಬೇವನ್ನು ಹಾಕಿ 1 ಸ್ಪೂನ್ ಜೀರಿಗೆಯನ್ನು ಸೇರಿಸಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀರು ಹಾಕ್ಕೊಂಡು ರುಬ್ಕೊಂಬನ್ನಿ. ಈಗ ನೋಡಿ, ಒಂದು ಪಾತ್ರೆಗೆ ವರ್ಗಾಯಿಸೋಣ. ನೋಡಿ, 2 ಕಪ್ ಅಕ್ಕಿ ಹಿಟ್ಲಿಂದ ಎಷ್ಟೊಂದಾಯಿತು ನೋಡಿ. ಅದಕ್ಕೆ ಸ್ವಲ್ಪ ಈಗ ಸೋಡಾನ ಹಾಕೋಣ. ಅಡುಗೆ ಸೋಡಾನ ಹಾಕಿ ಚೆನ್ನಾಗಿ ಅದನ್ನು ಕಲಸಿ, ಚೆನ್ನಾಗಿ ಅದನ್ನು ಕಲಸಿ ನೋಡಿ, ಈ ರೀತಿ ಇರಬೇಕು ದೋಸೆದು ಹಿಟ್ಟು. ಇನ್ನು ಸ್ವಲ್ಪ ನಿಮ್ಗೆ ನೀರು ದೋಸೆ ಬೇಕಂದರೆ ಇನ್ನೂ ಸ್ವಲ್ಪ ನೀರನ್ನು ಹಾಕ್ಕೋಬೋದು. ಈ ಕಡೆ ನೋಡಿ ಹಂಚು ಕಾದಿದೆ. ಈಗ ಅದಕ್ಕೆ ಎಣ್ಣೆ ಹಚ್ಕೊಳ್ಳೋಣ. ನೋಡಿ, ಎಲ್ಲ ಕಡೆ ಎಣ್ಣೆ ಹಚ್ತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ಆಯ್ತು. ಈಗ ದೋಸೆನ ಹಾಕೋಣ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ದೋಸೆ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಎಲ್ಲೂ ಟೊಮೆಟೊ ದೋಸೆ ಅನ್ನೋ ಥರನೇ ಇಲ್ಲ ಅದು. ಈಗ ಅದ್ರ ಮೇಲೆ ಸ್ವಲ್ಪ ಶೇಂಗಾ ಪುಡಿಯನ್ನು ಹಾಕ್ಕೊಳ್ಳಿ. ಶೇಂಗಾ ಪುಡಿ ಆದರೂ ಹಾಕ್ಕೊಳ್ಳಿ ಅಥವಾ ಖಾರದ ಪುಡಿ ಆದರೂ ಹಾಕ್ಕೊಳ್ಳಿ, ತುಂಬಾ ಟೇಸ್ಟ್ ಬರುತ್ತೆ. ಹಾಗಾಗಿ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈಗ ದೋಸೆನ ತೆಕ್ಕೊಳ್ಳೋಣ. ನೋಡಿ, ಅದು ಅಂಟ್ಲೇ ಇಲ್ಲ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ, ತಳ ಹಿಡ್ಕೊಳ್ಳಿಲ್ಲ, ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಮತ್ತೊಂದು ದೋಸೆಯನ್ನು ಹಾಕೋಣ ಈಗ. ನೋಡಿ, ಇದು ಕೂಡ ಚೆನ್ನಾಗಿ ಬಂದಿದೆ. ನೀವು ತೆಳ್ಳಗಾದರೂ ಹಾಕ್ಕೊಳ್ಳಿ ಅಥವಾ ದಪ್ಪನಾದರೂ ಹಾಕ್ಕೊಳ್ಳಿ. ನೋಡಿ, ಸುತ್ತಲಿ ಒಂದು ಚಮಚ ಎಣ್ಣೆಯನ್ನು ಹಾಕಿ ಮತ್ತು ಅದಕ್ಕೆ ಮೇಲೆ ಸ್ವಲ್ಪ ಕಡಲೆ ಪುಡಿಯನ್ನು ಅಥವಾ ಶೇಂಗಾ ಪುಡಿಯನ್ನು ಹಾಕ್ಕೊಳ್ಳಿ. ನೋಡಿ, ಅದು ಕೂಡ ಪರ್ಫೆಕ್ಟಾಗಿ ಬಂದಿದೆ. ನೋಡಿ ಹೇಗೆ ಬಂದಿದೆ, ಈಗ ತೋರಿಸ್ತೀನಿ ನೋಡಿ. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ, ಕೆಂಪಗಾಗಿದೆ ನೋಡಿ. ನೋಡಿ, ಈಗ ನಮ್ಮ ಟಿಫಿನ್ ರೆಡಿ.